ಜೀ ಕನ್ನಡ ವಾಹಿನಿಯ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಗಾಯಕಿಯಾಗಿ ಮಿಂಚಿರುವ ಕನ್ನಡದ ಯುವ ಗಾಯಕಿ ಪೃಥ್ವಿ ಭಟ್ ಮನೆಯವರ ವಿರೋಧದ ನಡುವೆ ಪ್ರೇಮ ವಿವಾಹ ಆಗಿದ್ದಾರೆ. ಅಭಿಷೇಕ್ ಎನ್ನುವವರ ಜೊತೆ ಮಾರ್ಚ್ 27ರಂದು ವಿವಾಹವಾಗಿದ್ದು, 20 ದಿನಗಳ ನಂತರ ಗಾಯಕಿಯ ತಂದೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಆಡಿಯೋ ವೈರಲ್ ಆಗಿದೆ. ಅದು ಅಲ್ಲದೆ ಪೃಥ್ವಿ ಭಟ್ ತಂದೆ ಮಗಳು ನಮ್ಮ ವಿರೋಧದ ನಡುವೆಯೂ ಮನೆ ಬಿಟ್ಟು ಹೋಗಿ ಮದುವೆ ಆಗಿದ್ದಾಳೆ, ಆಕೆಯನ್ನ ವಶೀಕರಣ ಮಾಡಿಕೊಂಡು ಮದುವೆ ಮಾಡಿಕೊಳ್ಳಲಾಗಿದೆ ಅಂತ ಆರೋಪಿಸಲಾಗಿದೆ. ಈ ಬಗ್ಗೆ ಪೃಥ್ವಿ ಭಟ್ ಈಗ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರ ಆಡಿಯೋದಲ್ಲಿ ಏನಿದೆ? ಅಪ್ಪ 2 ದಿನದಿಂದ ಬೇರೆ ಬೇರೆ ಗ್ರೂಪ್ನಲ್ಲಿ ನರಹರಿ ದೀಕ್ಷಿತ್ ಅವರ ಬಗ್ಗೆ, ನನ್ನ ಬಗ್ಗೆ ಆಡಿಯೋಗಳನ್ನು ಕಳುಹಿಸುತ್ತಾ ಇದ್ದೀರಾ. ಈ ವಿಷಯದಲ್ಲಿ ನರಹರಿ ದೀಕ್ಷಿತ್ ಅವರ ತಪ್ಪು ಏನೂ ಇಲ್ಲ. ಮಾರ್ಚ್ 7ಕ್ಕೆ ಈ ವಿಚಾರ ಪ್ರಸ್ತಾಪ ಆದಾಗ ನನಗೆ ಅಭಿ ಇಷ್ಟ ಎಂದೇ ಹೇಳಿದ್ದೆ. ನಿಮ್ಮ ಮೇಲಿನ ಭಯಕ್ಕೆ ನಾನು ಅಂದು ಸುಮ್ಮನಾದೆ. ಆದರೆ ಅಭಿ ನನ್ನ ಮನಸ್ಸಿನಲ್ಲಿ ಇದ್ದರು. ಆಮೇಲೆ ನೀವು ನನಗೆ ತುಂಬ ರೆಸ್ಟ್ರಿಕ್ಷನ್ ಹಾಕಲು ಶುರು ಮಾಡಿದ್ರಿ, ಶೋ ಹೋಗೋದು ಬೇಡ ಅಂತ. ಆಗ ನನಗೆ ಭಯ ಆಗಲು ಶುರುವಾಯಿತು. ಅದಕ್ಕಾಗಿ ನಾನು ನಿರ್ಧಾರ ಮಾಡಿ ಮನೆಯಿಂದ ಆಚೆ ಬಂದೆ. ನಾನು ಹೆದರಿಕೆಯಿಂದ ಮನೆಯಿಂದ ಆಚೆ ಬಂದೆ. ಇನ್ನು ಮದುವೆಯ ಬಗ್ಗೆಯೂ ದೀಕ್ಷಿತ್ ಸರ್ ಅವರಿಗೆ ಗೊತ್ತಿರಲಿಲ್ಲ. ನಾನೇ ಫೋನ್ ಮಾಡಿ ಹೇಳಿದ್ದು ಅವರಿಗೆ. ಅವರು ಆಮೇಲೆ ನಾರ್ಮಲ್ ಆಗಿ ಮೀಟಾಗಿ ಆಶೀರ್ವಾದ ಮಾಡಿದರು. ಆದರೆ ಈ ಮದುವೆಗೂ ಅವರಿಗೂ ಯಾವುದೇ ಸಂಬಂಧವಿಲ್ಲ. ನಂದು ಈ ವಿಚಾರದಲ್ಲಿ ತಪ್ಪಿದೆ, ಕ್ಷಮಿಸಿ ಅಪ್ಪ ಅಂತ ಪೃಥ್ವಿ ಭಟ್ ಹೇಳಿರುವ ವಿಡಿಯೋ ವೈರಲ್ ಆಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.